ನೋಡಿ, ದೊಡ್ಡ ದೊಡ್ಡ ಗುಡ್ಡೆ ಕಾಣಲಿಕ್ಕೆ ಸ್ಟಾರ್ಟ್ ಆಯಿತು. ಯಾವ ಫಾರೆಸ್ಟ್ ರೇಂಜ್?
ಇದು ನಮ್ಮ SHOLAYAR forest range.
ಹಾಂ
Sholayar Periyar river ಎಲ್ಲ ಬರೋದು ಇದೇ ಏರಿಯಾದಲ್ಲಿ.
ಹಾಂ
ಕಲಿತ ಕಲಿತಲ್ಲ ನಾವು ಹೇಳಿದೆವಲ್ಲ ಕಾಲಡಿ ಕಾಲಡಿಯಲ್ಲಿ ಅದು ಪೆರಿಯಾರ್ ರಿವರ್.
ಹಾಂ ಹೌದು ಹೌದು ಹೌದು. ಹಾಂ,
ಅದರ ಇಲ್ಲಿ ಮುನ್ನಾರ್ ಸೈಡಲ್ಲಿ ಅದರ ಎಂತ ಹೇಳೋದು ಜನ್ಮಸ್ಥಳ.
ಜನ್ಮಸ್ಥಳ. ಇದರ ಆಚೆಗೆ ಕಂಬಂ ಅಂತೆ, ಈ ಗುಡ್ಡೆಯ ಆಚೆಗೆ
ಈ ಗುಡ್ಡೆ ಹತ್ತಿ ಇಡಬೇಕು ಕಂಬಂ. ಆದರೆ ಹತ್ತಿ ಇಡಲಿಕ್ಕೆ ನಮಗೆ ತೊಂಬತ್ತು ನೋಡಿ ತೊಂಬತ್ತಾರು ಕಿಲೋಮೀಟರ್ ಉಂಟು.
ನೋಡಿ. Two hour forty seven minute, ಹದಿನಾರು ಅಂದರೆ ನಾಲ್ಕು ಗಂಟೆಗೆ ತಲುಪ್ತದೆ ಅಂತ ಹೇಳ್ತದೆ.
ಹಾಂ, ಗಂಟೆ ಒಂದು ಕಾಲ ಆಯ್ತು ಈಗ.
ಹಾಂ,
ನೋಡಿ ಇಲ್ಲಿ ಬರುವಾಗ ನೋಡಿ ಫಾರೆಸ್ಟಿಗೆ ಆ ಒಂದು ವೈಬೇ ಚೇಂಜ್ ಆಗ್ತಾ ಉಂಟು.
ವೈಬೇ ಚೇಂಜ್ ಆಗ್ತಾ ಉಂಟು.
ನಿಮಗೆ ಕ್ಯಾಮ್ರಾದಲ್ಲಿ ಕ್ಯಾಮ್ರಾದಲ್ಲಿ ಎಷ್ಟು ಗೊತ್ತದೆ ಗೊತ್ತಿಲ್ಲ ನೋಡಿ.
ಎ ಸಿ ಎಲ್ಲ ಜಾಸ್ತಿ ಕೂಲ್ ಆಗ್ತಾ ಉಂಟು.
ಅಪ್ಪು ಶುರು ಆಯ್ತು ನೋಡಿ, ಘಾಟ ಶುರು ಆಯಿತು ನೋಡ.
ಹಾಂ,
ಮಕ್ಕಳನ್ನು ಇಳಿಸಿ, ಇನ್ನು ಮಲಗುದು ಬೇಡ ಅವರು. ಇನ್ನು ಮಲಗಿದ್ರೆ ಅವರು ಟ್ರಿಪ್ಪಿಗೆ ಬಂದದಿಲ್ಲ ನೀವು.
ಮಕ್ಕಳೇ ಮಕ್ಕಳೇ, ಘಾಟಿ ಬಂತು ಘಾಟಿ ಬಂತು, ಹೇಳ್ಬೇಕಂತೆ.
ಇನ್ನು ನೀವು ಟ್ರಿಪ್ಪಿಗೆ ಬಂದು ವೇಸ್ಟ್ ನೀವು.
ಎಲ್ಲ ಎಲ್ಲ ಉಗಿತಿದ್ದಾರೆ ನಮಗೆ, ಯಾರು ಮಾರೆ ಅಂತ ತಿಳಿಸಿದ್ದಕ್ಕೆ.
ಮಡಿಕೇರಿಯವರು ಫೀಲ್ ಆಗ್ತಾ ಉಂಟು.
ಅವರಿಗೆ ಬೋಧವೇ ಇಲ್ಲ, ಅವರು ಪುನಃ ಎಳಿಸಿದಾಗೆ ಮಲಗಿದ್ರು ಅವರು. ನೋಡಿ ನಮ್ಮ ಅಭಿಷೇಕ್ ಅವರು.
ನೋಡಿ ಘಾಟಿ ಶುರು ಸ್ವಲ್ಪ ಜಾಗ್ರತೆ
ಹೌದು, ಈ ಪಿಕಪ್ಪಿನವರೆಲ್ಲ ಈಗ ನಡು ನಡುವಲ್ಲಿ ಹೋಗ್ತಾರೆ.
ಬರ್ತಾರೆ ನೋಡಿ.
ಆಚೆಯಿಂದ ಸೂಪರ್ ಡಿಲಕ್ಸ್ ಬಸ್ಸಿನವರು ಬರ್ತಾರೆ. ಸೂಪರ್ ಡಿಲಕ್ಸ್ ಬಸ್ಸಿನವರ ಬಗ್ಗೆ ನಿನ್ನೆ ರಾತ್ರಿ ತೋರಿಸಿ ಆಗಿದೆ.
ಯಾ ಅದರ ಅಡಿಯಲ್ಲಿ ವರ್ಕ್ ಇನ್ ಪ್ರೋಗ್ರೆಸ್ ಅಂತ
ವರ್ಕ್ ಇನ್ ಪ್ರೋಗ್ರೆಸ್, ಎಂತೆಲ್ಲ ವರ್ಕ್ ಆಗ್ತದೆ ಗೊತ್ತಿಲ್ಲ. ಇಲ್ಲಿ ಒಂದು ವರ್ಕ್ ಆಗ್ತಾ ಉಂಟು, ವರ್ಕ್ ಅಲ್ಲ
ನೋಡಿ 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 ಆ್ಯಪಲಲ್ಲಿ ನೋಡಿ ಎಲ್ಲ.
ನೋಡಿ. ಹಾಂ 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 ಜಸ್ಟ್ ಜಸ್ಟ್ ಮಹೀಂದ್ರದವ ಹಿಡ್ಕೊಂಡು ಅವನದ್ದು
ಆ ಆ ಡ್ರೈವರ್ ಒಂದು ಹೋಗಿದಲ್ಲ ಅಲ್ಲಿ, ಯಾರು ಇಟ್ಟಿದ್ದಾರೆ ಬ್ಯಾಕ್ ಸೈಡ್ ನೋಡಿ ನೋಡಿ ಹೆಂಗೆ ಹೆಂಗೆ ಕ್ಯಾಮ್ರಾದಲ್ಲಿ ಕಾಣಿದ್ದಾರೆ.
ಬ್ಯಾಕ್ ಸೈಡಾ ಕ್ಯಾಮರಾದ ಕಾಣಲಿಕ್ಕೆ ಕಷ್ಟ ಉಂಟು ನೋಡಿ. ಲೆಫ್ಟಲ್ಲಿ ಘಾಟ್ ಸೆಕ್ಷನ್ ನೋಡಿ, ಶೂ ಎಂಥ ವ್ಯೂ ನೋಡಿ. ಅಲ್ಲಿ ನೋಡಿ ಗುಡ್ಡೆ ಯವಾ ನೋಡಿ, ಘಾಟಿಯ ಬ್ಯೂಟಿ ಸ್ಟಾರ್ಟ್ ಆಯಿತು.
ಅದು ಟಾಪ್ ಆಗಿದೆ ಡೈಲಾಗ್, ಘಾಟಿಯ ಬ್ಯೂಟಿ.
ಈ ಮ್ಯೂಸಿಕ್ ಬೇರೆ ಒಳ್ಳೆ ವೈಬು ಕೊಡ್ತಾ ಉಂಟು.
ನಿಮಗೆ ಕಾಪಿರೈಟ್ ಸಹ ಇಶ್ಯೂ ಆಗ್ತಾ ಉಂಟು,
ಕಾಪಿರೈಟಿಗೆ ನಾವು ಮೆನ್ಷನ್ ಮಾಡುವ ಯೂಟ್ಯೂಬಲ್ಲಿ ಅವರನ್ನು,
ಅದು ಬರ್ತದೆ, ಕ್ಲೇಮ್ ಆಗ್ತದಲ್ಲ.
ಕ್ಲೈಮ್ ಆಗ್ತದೆ ಕ್ಲೈಮ್ ಆಗ್ತದೆ, ಏನೋ ತೊಂದರೆ ಇಲ್ಲ. ನೋಡಿ, ಕಂಟೆಂಟ್ ಕ್ರಿಯೇಟರ್ಸಿಗೆ ಇದೇ ಪ್ರಾಬ್ಲಮ್ಸ್ ನೋಡಿ. ಈಗ ಹೋಗುವಾಗೆಲ್ಲ ಸಾಂಗ್ ಪ್ಲೇ ಆಗ್ತಿದ್ರೆ ಪ್ರತಿ ಸಾಂಗಿನ ಒಂದು ಲಿಂಕನ್ನು ಸರ್ಚ್ ಮಾಡಿ ಅಲ್ಲಿ ಅವರಿಗೆ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಎಲ್ಲ ಕೊಡಬೇಕು. ನೋಡಿ, ಗೋಪುರವನ್ನೊಮ್ಮೆ ಹೊರಗೆ ಹಾಕುವ ಈಗ.
ವಾಹ್, ಬ್ಯೂಟಿ ನೋಡಿ, ನೀರು ಬರ್ತಾ ಉಂಟು. ಇಲ್ಲಿ ಸೈಡ್ ಹಾಕ್ಲಿಕ್ಕೆ ಜಾಗ ಇದ್ದರೆ ಸೈಡ್ ಹಾಕುವುದಿತ್ತು, ಆದರೆ ಇಲ್ಲಿ ಜಾಗ ಇಲ್ಲ. ಸೊ ಹೊರಡುವ. ನೋಡಿ, ಹೈಡ್ರೋ ಪವರಿಗೆ ಇಲ್ಲಿ ಹೋಗ್ಬೇಕು, ಪವರ್ ಹೌಸ್. ಹಾಂ ನೋಡಿ, ಆ ಗುಡ್ಡೆ ಉಂಟಲ್ಲ, ಅಷ್ಟೇ ಎತ್ತರದ ಗುಡ್ಡೆಯಿಂದ ಇಳಿಸಿದ್ದಾರೆ ಮಾರೆ.
ಫುಲ್ ಫಾರೆಸ್ಟ್, ಇನ್ನು ಮನೆಗಳಲ್ಲಿ ಏನಿಲ್ಲ.
ಫುಲ್ ಫಾರೆಸ್ಟ್ ರೇಂಜ್ ಅಲ್ಲ,
ಹೌದು,
ಮರ ನಾವು ಅಷ್ಟೇ.
ಕರೆಂಟ್ ಕಂಬ.
ಕರೆಂಟ್ ಕಂಬ, ಕರೆಂಟ್ ಒಂದು ಉಂಟು, ಕಾರಣ ಇಲ್ಲಿ ಹೈಡ್ರೋ ಪವರ್ ಉಂಟು ಹಾಗೆ.
ಹಾಂ,
ನೋಡಿ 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 ನೋಡಿ, ಆ ಬಸ್ಸಿನವರದ್ದು ಒಂದು ಕೇರಳದ ಬಸ್ಸು ಹೀಗೆ, ಅದು ಸೂಪರ್ ಡಿಲಕ್ಸೇ ಆಗಲಿ ಮಾಮೂಲಿ ಮಲಬಾರೇ ಆಗಲಿ ಎಲ್ಲ ಒಂದೇ. ನೋಡಿ ಆ ಗುಡ್ಡೆಯಲ್ಲಿ ಹೋಗಿ ಹೈಡ್ರೋ ಪವರ್ ನಿಲ್ಲಿಸಿದ್ದು. ನೋಡಿ, ಇಲ್ಲಿ ಸಹ ಒಂದು ನೀರಿನ ಮೂಲ ಉಂಟು. ನೀರಿನ ಮೂಲಗಳಲ್ಲಿ ಸುಮಾರು ಉಂಟು ನೋಡಿ. ಇದೆಲ್ಲ ಹೈಡ್ರೋ ಪವರ್ ಇದ್ದ ಒಂದು ಭಾಗ, ಸಾಮಾನುಗಳು. ನೋಡಿ, ಹೈಡ್ರೋ ಪವರ್ ಪ್ಲಾಂಟ್ ಇಂಥದ್ದೊಂದು ಐದಾರು ಪ್ಲಾಂಟ್ ಉಂಟು ಈ ಘಾಟಿಯಲ್ಲಿ. ಹಾಂ, SHOLAYAR ರೇಂಜ್. ಒಬ್ಬ ಅದರಲ್ಲಿ ನೀರು ಬರೋದು ನೋಡಿ ಮಾರೆ, ಶಬಾ. ನೋಡಿ ನೀರು ಯಾವ ರೀತಿ ಒಂದು ಧುಮುಕ್ತದೆ ನೋಡಿ. ಹೈ ಫ್ಲೋ ಉಂಟು, ಹೈ ಫ್ಲೋ.
ಇದೀಗ ಮಳೆ ಇಲ್ಲದೆ ನನ್ನ ಪ್ರಕಾರ ಇಲ್ಲಿಗ ಬೆಳಗ್ಗೆಯಿಂದ ಮಳೆ ಬರಲಿಲ್ಲ, ಮಳೆ ಬಾರದೆ ಈ ಫ್ಲೋ ಉಂಟು. ಇನ್ನು ಮಳೆ ಬಂದರೆ ಯಾವ ಫ್ಲೋ ಉಂಟು ಅಂತ ಇಮ್ಯಾಜಿನ್ ಮಾಡಲಿಕ್ಕೂ ಸಾಧ್ಯ ಇಲ್ಲ. ನೋಡಿ, ದೊಡ್ಡ ದೊಡ್ಡ ಪೈಪುಗಳನ್ನು ಹಾಕಿದ್ದಾರೆ ನೋಡಿ ಅಲ್ಲಿ, ನೀರನ್ನು ತಂದು ಕೆಳಗೆ ಬಿಡಲಿಕ್ಕೆ. ಆ ಗುಡ್ಡೆ ಮೇಲೊಂದು ಹೋದಾಗೆ ಕಾಣ್ತಾವಲ್ಲ ಸಣ್ಣ ಸಣ್ಣ ಸ್ಟ್ರಕ್ಚರ್ಸ್, ಅದೆಲ್ಲ ಪೈಪ್. ಅದು ಕ್ಯಾಮರಾದಲ್ಲಿ ಮಾತ್ರ ನಿಮಗೆ ಸಣ್ಣ ಸಣ್ಣದು ಕಾಣೋದು, ಅದರ ಡಯಾಮೀಟರ್ ದೊಡ್ಡದುಂಟು ಅದರದ್ದು. ನೋಡಿ, ಫುಲ್ಲು ವಯರ್ಸ್, ಕೆಳಗಿನಿಂದ ಗುಡ್ಡೆಯ ತುದಿಯವರೆಗೆ ವಯರ್ ಹಾಕಿದ್ದಾರೆ ಕರೆಂಟ್ ಜನರೇಟ್ ಆದ್ದನ್ನು ತರಲಿಕ್ಕೆ. ಇದು ಮಳೆಗಾಲದಲ್ಲಿ ಮುಳುಗು ಸಂಕ ಆಗಿರ್ಬೋದು ಇದು ನೋಡಿ. ಈಗ ನೀರಿಲ್ಲ, ಮಳೆಗಾಲದಲ್ಲಿ ಮುಳುಗುವುದು ಈ ಸಂಕ. ಇಲ್ಲಿ ಮತ್ತೆ ಒಂದು ಟೈಮಿಗೆ ಒಂದು ಕಾರು ಮಾತ್ರ ಹೋಗ್ತದೆ.
ಅಲ್ಲಿ ನೋಡ, ಹೈಡ್ರೋ ಪವರ್ ಮಾಡೋದು ಹೆಂಗೆ ನೋಡಲ್ಲಿ ಅವಿರಾಮ ಕೇಳಿದಲ್ಲಿ ಹೆಂಗೆ ಮಾಡೋದು ಅಲ್ಲಿ ನೋಡು.
ಹಾಂ, ಹೇಗೆ ಮಾಡೋದು ಒಂದು ಎಕ್ಸ್ಪ್ಲೈನ್ ಮಾಡಿ ನೋಡ.
ಮಾಡೋದು ಹೇಗೆ ಮಾಡೋದು ನೋಡಿ ಅಂತ ಹೇಳಿದೆ ನಾನು, ಎಕ್ಸ್ಪ್ಲೇನ್ ಮಾಡಲಿಕ್ಕೆಲ್ಲ ಇಲ್ಲ.
ಶೇ,
ಜೆ ಸಿ ಉಂಟು ನೋಡಿ ಮೇಲೆ ನಿಂತ್ಕೊಂಡು
ಹಾಂ, ಜೆ ಸಿ ಬಿ ಅಂತ ಕೆಲಸ ಮಾಡ್ತಾ ಉಂಟಲ್ಲಿ.
ಕೆಲಸ ಎಂಥದ್ದು ಅಲ್ಲಿ ನೋಡಿ, ಕಾಂಕ್ರೀಟ್ ಸಮೇತ ಅಲ್ಲಿ ಇರ್ದಿದ್ದಾರೆ ರಿಟೈನಿಂಗ್ ವಾಲ್
ಅದು ಅಷ್ಟು ಸಣ್ಣ ಜಾಗದಲ್ಲಿ ನಿಂತದ್ದೇ ಭಯಂಕರ ಅಲ್ಲ ಅದು.
ನಿಲ್ಲಿಸಿದ್ದಾರೆ. ಒಂದು ಬಂಡಗಲ ಜರಿದ್ರೆ ಸಾಕು ಮಾರ್ರೆ, ಊರು ಏನಿಲ್ಲ
ಇದರಿಂದ ಒಂದು ಬರ್ತಾ ಉಂಟು, ಜಾಗ್ರತೆ ನೋಡಿ.
ಟಪ್ಪಾಣಿ.
ಒಂದು ಕಾರು ಬಂದರೆ ಮತ್ತೊಂದು ಕಾರು ಸ್ಪೇಸ್ ಕೊಡೋದೇ ಕಷ್ಟ ಇಲ್ಲಿ.
ಹಾಂ
ನೋಡಿ, ಈಗ ಒಂದು ಭಯಂಕರದ ಟರ್ನ್ ಬರ್ತಾ ಉಂಟು. ಟರ್ನ್ ನೋಡಿದರೆ ಶಾಕ್ ಆಗ್ತೀರಾ
ಹೇಳಿದ್ದು
ನೋಡಿ. ನಮ್ಮ ಹತ್ರ ಹೆವಿ ಡ್ರೈವರ್ ಇರುವ ಕಾರಣ ನಮಗೆ ಯಾವುದೇ ರಿಸ್ಕ್ ಇಲ್ಲದೆ ಹೆದರಿಕೆ ಇಲ್ಲದೆ ಹೋಗ್ಬೋದು.
ಸ್ವಲ್ಪ ಜಾಸ್ತಿ ಆಯಿತು.
ಜಾಸ್ತಿ ಆಗಲಿಲ್ಲಪ್ಪ.
ಕಾರ್ ಒಳ್ಳೇದುಂಟು ಗೊತ್ತಾಯ್ತಲ್ಲ, ಕೊಂಡು ಬರ್ಲಿಕ್ಕೆ ಕುರ್ಕುರೆ.
ಹಾಂ, ಕುರ್ಕುರೆ ಅಲ್ಲ.
It's not about vehicle, it's about a driver.
ಹಾಂ ನೋಡಿ, ಎಂತೆಂಥ ವಾಕ್ಯಗಳೆಲ್ಲ ಬರ್ತದೆ.
ಯಬ್ಬೋ, ಇಂಥ ಒಬ್ಬ ಡ್ರೈವರಿಗೆ ಅಂತ ಒಬ್ರು ಅದು ಅಲ್ಲ, ಸಾರಿ, ಅವರು ಸಿಗ್ಲಿಲ್ಲ ಅಂತ ಹೇಳೋದು ಅದು ಬೇಸರ.
ಮತ್ತೆಲ್ಲ ಆಯ್ತು, ಮತ್ತೆಲ್ಲ ಆಯ್ತು.
ಆ? ಅದು ಸಿಗದ ಕಾರಣ
ಎಂಥ
ಇದ್ರ ಈ ಥರ ಡ್ರೈವಿಂಗ್ ಮಾಡ್ತಿರೋದು
ಈ ಥರ ಡ್ರೈವ್ ಮಾಡ್ತಿರೋದು.
ಎಂಥ ಒಬ್ರು ಡ್ರೈವರ್ ಎಂತ ಸಿಗ್ಲಿಲ್ಲ,
ನಿದ್ದೆ ಬಿಟ್ಟು ಡ್ರೈವ್ ಮಾಡ್ತಿದ್ದಾರೆ, ನಿದ್ದೆ ಬಿಟ್ಟು, ಲಿಟ್ರಲಿ ನಿದ್ದೆ ಬಿಟ್ಟು ಡ್ರೈವ್ ಮಾಡ್ತಿದ್ದಾರೆ.
ಇದ್ದೇ ಬಿಟ್ಟು ನೋಡಿ.
ಸಿಚುವೇಶನ್. ಹಾಂ ಅಲ್ಲ, ನಿದ್ದೆ ಬಿಟ್ಟಂತಲ್ಲ
ಸತ್ಯ ಹೇಳ್ತೇನೆ, ನಿನ್ನೆ ರಾತ್ರಿ ಫುಲ್ ಅವರಿಗೆ ನಿದ್ದೆ ಇಲ್ಲ, ಇವತ್ತು ಬೆಳಗ್ಗೆ ಸಹ ನಿದ್ದೆ ಇಲ್ಲ, ಕಂಪ್ಲೀಟ್ ನಿದ್ದೆ ಬಿಟ್ಟು ಡ್ರೈವ್ ಮಾಡುತ್ತಿದ್ದಾರೆ.
ಅಲ್ಲ, ಬೇಕಾದರೆ ಕಿಲೋಮೀಟ್ರಿಗೆ ಕೂಡ ಹೇಳ್ತೇನೆ ಬೇಕಾದ್ರೆ ನಾನು ಎಷ್ಟಾಯಿತು.
ಒಬ್ಬನೇ
ಒಬ್ಬನೇ ಒಂದು ಆಗೋಳೆ ಹಾಂ ಒಂದು ಹದಿನಾರು ಕಿಲೋಮೀಟ್ರ್ ಏನೋ ಬ್ಯಾಕ್ ಸೈಡ್ ಇರುವ ಇವರಿಗೆ ಕೊಟ್ಟಿದ್ರು.
ನಾನ್ನೂರ ಅರವತ್ತು ಕಿಲೋಮೀಟ್ರ್ ಆಯಿತು ನಿನ್ನೆ ರಾತ್ರಿಯಿಂದ ಬಿಡ್ತಿರೋದು ನಾನು. ಅವ ಪ್ಯಾಚ್ ಆಗಿದ್ದಾನೆ ಹದಿನಾರು ಕಿಲೋಮೀಟ್ರ್
ಅವ ಈಗ ಪ್ಯಾಚ್ ಆಗಿದ್ದಾನೆ, ಹಾಗೆ ಪುನಃ ಅವನನ್ನು ಬ್ಯಾಕ್ ಸೈಡ್ ಕಳಿಸಿ ಇವರೇ ಡ್ರೈವಿಂಗಲ್ಲಿ ಕೂತಿದ್ದಾರೆ.
ಹಾಗೆ. ಹಾಂ ಯಾಕಣ್ಣ ರಿವರ್ಸ್ ಆಗ್ತಿ?
ಕೊರ್ನ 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 ಕೊರ್ನ
ಆ ಟಿ ಟಿ ಬತ್ತಂಡೆ ಟಿ ಟಿ ಬತ್ತಂಡೆ ನೋಡಿ ನೋಡಿ ಇಲ್ಲಿ ಎಷ್ಟು ಕಷ್ಟ ಆಗ್ತದೆ ನೋಡಿ.
ಈಗ ಅಣಜಾಕಾಳಿಗ
ಹಿಡಿಯದ
ನೋಡ ನೋಡ ಎಂತ ಮಾಡ್ತೀನಿ
ಇದು ಕ್ಲಚ್ ಮಾಡಲಿ ಈಗ.
ಒಂದು ನಿಮಿಷ, ಟಿ ಟಿ ಒ ಸ್ವಲ್ಪ ಸೈಡ್ ಹಾಕು ಟಿ ಟಿ ಒ.
ನಡೀತದೆ ಇದು.
ಇದು ಒಂದು ಡ್ರೈವರಿಂಗ್ ಒಂದು ಇದು ಚಾಲೆಂಜ್ ಸಿಚುವೇಶನ್.
ಹ್ಞೂ ಚಾಲೆಂಜ್
ಇದೀಗ ಸುಮಂತ ಭಟ್ರಿಗೆ ಒಂದು ಚಾಲೆಂಜ್ ಇಲ್ಲಿ. ಈಗ ಸುಮಂತ ಭಟ್ರವರು ಗಾಡಿ ತೆಗ್ದಿದ್ದಾರೆ.
ಏ ಗಾಡಿ ಚಟ್ಟಿತ್ತು ಮಾತ್ರ
ಏ ರಿವರ್ಸ್ ಹೋಗು ಮಾರ, ಎಲ್ಲಿಗೆ ನುಗ್ಗಿಸುದು ಅಜ್ಜನ ಮನೆಗ ಹಾಕು ಹಿಂದೆ.
ಎಂತಾಗಿದೆ? ಜಾಗಿದ್ದ ಅದು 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 ಯೂ ಟರ್ನ್ ಮೋಸ್ಟ್ಲಿ, ಅದು ಯೂ ಟರ್ನ್ ಮೋಸ್ಟ್ಲಿ ಹಾಗೆ.
ಜಾಗಿದ್ದ, ಅದಕ್ಕೆ ಬಿಡ್ಲೇ ಗೊತ್ತಿಲ್ಲ ಅಷ್ಟೇ,
ಯಪ್ಪ, ಅದು ಬಿಡ್ಲೇ ಕುಂತಿಲ್ಲ ಅಲ್ಲಿ ಯೂ ಟರ್ನ್ ನೋಡುವ ನಾನು.
ಅದಕ್ಕೆ ಬಿಡ್ಲೇ ಗೊತ್ತಿಲ್ಲ.